ನಮಸ್ಕಾರ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome to my channel Manju zero nine. ತುಂಬ ವಿಚಾರಕರ ಸಂಘಟನೆ ಇವತ್ತು ನಡೆದಿದೆ. ಅದೇನೆಂದರೆ, ನಮ್ಮ ಅಮ್ಮನವರ ದೇಗುಲ ಮೇಲೆ ಒಂದು ದೊಡ್ಡ ಗಾತ್ರದ ಮರ ಸಿಡಿಲು ಬಿಡು ಸಿಡಿಲು ಹೊಡೆದು ಬಿದ್ದಿದೆ. ಇನ್ನು ತುಂಬ ಸಂತೋಷಕರ ವಿಷಯ ಏನಂತಂದರೆ, ಈ ದೇವಸ್ಥಾನದಲ್ಲಿ ಯಾರಿಗೂ ಏನೂ ಆಗಿಲ್ಲ. ಹಾಗೆ ಈ ದೇವಸ್ಥಾನದಲ್ಲಿ ಏನು ನಡೆದಿದೆ, ಹೆಂಗೆ ನಡೆದಿದೆ ಅನ್ನೋದನ್ನು ನಾವು ಗುರುಗಳನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೀವು ನೋಡ್ಬೋದು ಎಷ್ಟು ದೊಡ್ಡ ಗಾತ್ರದ ಮರ ಇದು. ಸುಮಾರು ಒಂದು ಮುನ್ನೂರು ವರ್ಷಗಳು ಹಳೆ ಮರ ಸಡನ್ನಾಗಿ ಸಿಡಿಲು ಬಿದ್ದು ದೇವಸ್ಥಾನದ ಮೇಲೆ ಬಿದ್ದಿರುತ್ತೆ. ನೀವಿಲ್ಲಿ ನೋಡ್ಬೋದು, ಅರಣ್ಯ ಇಲಾಖೆದವರು ಅಷ್ಟು ದೊಡ್ಡ ಗಾತ್ರವನ್ನು ಮರ ಕಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಕಟ್ ಮಾಡಿ ಎಲ್ಲ ತೆಗೀತಾ ಇದ್ದಾರೆ. ಅಷ್ಟು ದೊಡ್ಡ ಮರ ಇನ್ ಕೇಸ್ ಯಾರ ಮೇಲಾದರೂ ಬಿದ್ದಿದ್ರೆ ಎಷ್ಟು ದೊಡ್ಡ ಅಪಘಾತ ಆಗ್ತಿತ್ತು. ನೀವೇ ನೋಡಿ ಅಮ್ಮನವರ ಪವಾಡ ಶಕ್ತಿ ಎಷ್ಟು ದೊಡ್ಡದು ಅನ್ನೋದನ್ನು. ಹಾಗೆ ನಮ್ಮ ಗುರುಗಳು ಇದ್ರ ಬಗ್ಗೆ ಏನು ಹೇಳ್ತಾರೆ ಸಂಪೂರ್ಣ ಕೇಳೋಣ ಬನ್ನಿ ಬನ್ನಿ.
ಗುರುಗಳೇ ನಮಸ್ಕಾರ.
ಸರ್ ನಮಸ್ತೆ.
ಗುರುಗಳೇ, ನಾನು ಮಂಜು. ಇದುವರೆಗೆ ನಿಮ್ಮ ದೇವಸ್ಥಾನದ್ದು ಸುಮಾರಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ.
ಹೌದು ಸರ್.
ಆದರೆ ನಿನ್ನೆ ಮರ ಬಿದ್ದೋಯ್ತು ಅಂತ ನನಗೆ ಗೊತ್ತಾಯಿತು.
ಹೌದು ಹೌದು
ಆದರೆ ನಾನು ಬರೋಕ್ಕಾಗಿಲ್ಲ. ಈಗ ಬಂದಿದ್ದೀನಿ. ಏನಾಯಿತು ಅಂತ ನಮ್ಮ ವೀಕ್ಷಕರಿಗಾಗಿ ಹೇಳ್ತೀರಾ?
ಸರ್, ಇದು ಬಂದು ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಇದು ಭಯಂಕರವಾಗಿ ಮರ, ಇದು ಬೃಹತ್ ಕಾರದ ಮರ ಬಿದ್ದೋಗಿದೆ.
ಹಾಂ ಹಾಂ
ಅಂದರೆ ಸಿಡ್ಲು ಮಿಂಚು ಹೊಡಿತದಲ್ಲ, ಮಿಂಚು ಹೊಡೆದ್ಬಿಟ್ಟು ಬಿದ್ದಿದೆ.
ಹಾಂ ಹಾಂ
ಹಾಗಾಗಿ ಇದು ಇಷ್ಟು ಮೂವತ್ತರಿಂದ ಮೂವತ್ತೈದು ನಲ್ವತ್ತು ಜನ ಇದ್ರು ಭಕ್ತಾದಿಗಳು.
ಹಾಂ
ಆದರೆ ಯಾರಿಗೂ ಒಬ್ರಿಗೂ ಒಂದು ತೊಂದರೆ ಇಲ್ದಿರ ಅಮ್ಮ ಕಾಪಾಡಿದ್ದಾರೆ ಸರ್.
ಹೌದಾ?
ಹೌದು ಸರ್.
ಆಮೇಲೆ ಗುರುಗಳೇ, ಇಷ್ಟೊಂದು ದೊಡ್ಡ ಅಪಘಾತ ಆಯ್ತಲ್ಲ, ಅಂದರೆ ಇಷ್ಟೊಂದು ದೊಡ್ಡ ಮರ, ಆಲ್ಮೋಸ್ಟ್ ಅಲ್ಲಿ ಈ ಮರಕ್ಕೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದು ಮುನ್ನೂರು ವರ್ಷ ಆಯುಷ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಷ್ಟು ವರ್ಷ ಆಯುಷ್ಯಿದೆ ಗುರುಗಳೇ?
ಸರ್, ಅದು ನಮಗೂ ಗೊತ್ತಿಲ್ಲ. ಮುನ್ನೂರು ನಾನ್ನೂರು ಐನೂರು ವರ್ಷಗಳ ಹಳೆ ಮರ ಇರುತ್ತೆ ಖಂಡಿತ.
ಹಳೆ ಮರ ಅಲ್ವಾ?
ಹೌದು ಸರ್.
ಇಷ್ಟೊಂದು ದೊಡ್ಡ ಮರ ಬೀಳ್ಬೇಕಾದ್ರೆ ಇಷ್ಟೊಂದು ದೊಡ್ಡ ಮರ ಬೀಳ್ಬೇಕಾದ್ರೆ ಅಮ್ಮನವ್ರ ಆಜ್ಞೆ ಆಗಲಿ ಮುನ್ಸೂಚನೆ ಆಗಲಿ ಏನಾದರೂ ಬಂದಿತ್ತಾ?
ಇಷ್ಟು ಬೃಹತ್ ಕಾರದ ಮರ ಸರ್. ಅಲ್ಲಿ ಒಂದು ಎರಡು ನಿಮಿಷ ಇಲ್ಲ ಒಂದೂವರೆ ಎರಡು ನಿಮಿಷದಲ್ಲಿ ಸೂಚನೆ ಬಂತು ಮರ ಬೀಳುತ್ತೆ ಅಂತ.
ಹ್ಞೂ
ಆದರೆ ಇಷ್ಟು ದೊಡ್ಡದ ಮಟ್ಟದ ಬೀಳುತ್ತೆ ಅಂತ ಗೊತ್ತಿರಲಿಲ್ಲ.
ಹಾಂ ಹಾಂ
ಯಾವುದಾದ್ರು ಸಣ್ಣ ಪುಟ್ಟ ರಂಬೆ ಬೀಳುತ್ತೆ ಅಂತ ಒಂದು ಸೂಚನೆ ಬಂತು.
ಅಮ್ಮನವ್ರ ಆಜ್ಞೆ ಕೊಟ್ಟವ್ರೆ ನಿಮಗೆ.
ಆಜ್ಞೆ ಕೊಟ್ಟರು ಕೊಟ್ಟರು ಅದು
ನೀವು ಅನ್ಕೊಂಡಿದ್ರ ಒಂದು ಚಿಕ್ಕದ ರೊಂಬೆ ಏನೋ ಬೀಳತ್ತೆ ಅಂತ ಅನ್ಕೊಂಡಿದ್ದೀರ.
ಚಿಕ್ಕ ರಂಬೆ ಬೀಳುತ್ತೆ ಅಂತ ನಾವು ತಿಳ್ಕೊಂಡಿದ್ದು. ಆದರೆ ಇಷ್ಟು ಅದು ಬೃಹತ್ತಾಗಿ ಬೀಳುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಸರ್.
ಇಷ್ಟು ದೊಡ್ಡ ಮರ ಬೀಳತ್ತೆ ಅಂತ ನೀವು ಅನ್ಕೊಂಡಿಲ್ಲ.
ಹೌದು ಹೌದು ಸರ್.
ಈ ಅಪಘಾತ ಆಗ್ಬೇಕಾದ್ರೆ ದೇವಸ್ಥಾನದಲ್ಲಿ ಒಟ್ಟು ಎಷ್ಟು ಜನ ಇದ್ರು ಗುರುಗಳೇ?
ಸರ್, ಮಕ್ಕಳೆಲ್ಲ ಲೆಕ್ಕ ಹಾಕಿದ್ರೆ ಮೂವತ್ತರಿಂದ ನಲ್ವತ್ತು ಜನ ಇದ್ರು ಸರ್.
ನಲ್ವತ್ತು ಜನ ಅಂದರೆ ಆಲ್ಮೋಸ್ಟ್ ಆಲ್ ನಮ್ಮ ದೇಗುಲ ಫುಲ್ಲು ಜನ ಇದ್ರು, ಅಷ್ಟು ಜನ ಇದ್ರು.
ಜನ ಇದ್ರು ಸರ್. ಶುಕ್ರವಾರ ಆಗಿರೋದ್ರಿಂದ ಜನ ತುಂಬಿದ್ರು.
ಹಾಂ ಹಾಂ
ಹಾಗಾಗಿ ಯಾರಿಗೂ ಏನಾಗಿಲ್ಲ. ಒಂದು ಸಣ್ಣ ಗೆರೆ ಕೂಡ ಏನು ಬಿದ್ದಿಲ್ಲ.
ಹಾಂ ಹಾಂ
ಒಂದು ಆಟೋ ಮಾತ್ರ ಫುಲ್ಲು ಜಖಮ್ ಆಗಿದೆ ಸರ್.
ಒಂದು ಆಟೋ ಮೇಲೆ ಬಿದ್ದಿರೋದಕ್ಕೆ ಫುಲ್ ಜಗಮಾಗಿ.
ಹಾಂ, ಒಂದು ಆಟೋ ಮಾತ್ರ ಅದು ಹೋಯ್ತು.
ಹಾಂ.
ಹಾಗಾಗಿ ಬೇರೆ ಇನ್ಯಾರಿಗೂ ಏನು ತೊಂದರೆ
ಆಮೇಲೆ ಗುರುಗಳೇ, ನನಗೆ ಅಚ್ಚರಿವಾದ ವಿಷಯ ಏನಂತಂದರೆ, ಅಮ್ಮನವರು ಅಷ್ಟೊಂದು ದೊಡ್ಡ ಗಾತ್ರದ ಮರನ ಹಿಡಿದು ನಿಂತಂಗೆ ನನಗೆ ಅನಿಸ್ತು.
ಸರ್. ಖಂಡಿತ
ಯಾಕಂದರೆ ನಾನು ಆ ವಿಡಿಯೋ ನೋಡಿದ್ದೀನಿ, ಹಿಡಿದು ನಿಂತಂಗೆ ಅನಿಸ್ತು. ಆ ಒಂದು ವೇಳೆ ಆ ವಿಗ್ರಹ ಏನಾದರೂ ಸಾಮಾನ್ಯ ಕಲ್ಲು ಇದ್ದಿದ್ರೆ, ಅಮ್ಮನವರ ಪವಾಡ ಇಲ್ಲದೆ ಹೋಗಿದ್ದಿದ್ರೆ, ಆ ಮರ ಆಗಲಿ ಆ ದೇವಸ್ಥಾನದಲ್ಲಿರೋ ಅಷ್ಟು ಜನಗಳಾಗಲಿ ದೊಡ್ಡ ಅಪಘಾತ ಆಗಿ ಅದೊಂದು ಸೆನ್ಸೇಷನಲ್ ನ್ಯೂಸ್ ಆಗ್ತಿತ್ತು. ಇದಕ್ಕೆ ನೀವೇನಂತೀರಾ?
ಸರ್? ಖಂಡಿತ ಇದು ಅಮ್ಮನವರು ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಏನಿದೆ ಸರಿನಾ?
ಹಾಂ,
ಅದಕ್ಕೋಸ್ಕರ ಅಮ್ಮವ್ರು ಇದ್ದಾರೆ ಖಂಡಿತ. ಯಾಕಂದ್ರೆ ದೇವರೊಂದು ದೇವತೆಗಳಿಲ್ಲ ಅಂತಂದ್ರೆ ಯಾರೂ ಇಲ್ಲ, ನಾವಿಲ್ಲಿ ಯಾರಲ್ಲ ಪ್ರಪಂಚದಲ್ಲಿ ಅವರೇ ಇಲ್ಲ ಅಂತಂದ್ರೆ ನಾವು ಯಾರು ಇರಲ್ಲ ಸರ್.
ಹೌದು ಗುರುಗಳೇ. ಹ್ಞೂ
ಹಾಗಾಗಿ ಅಮ್ಮನವರ ಆಶೀರ್ವಾದ ಅದ್ಭುತವಾಗಿರೋದ್ರಿಂದ ಇಲ್ಲಿ ಯಾರಿಗೂ ಒಂದು ತೊಂದರೆ ಆಗಿಲ್ಲ.
ಹ್ಞೂ
ಅದು ಅಮ್ಮನೇ ಹಿಡ್ದಿರೋ ಥರನೇ ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಅಲ್ಲಿ ನೋಡಿದವ್ರಿಗೆ ಅಮ್ಮನೇ ಹಿಡ್ದಿರೋ ಥರನೇ ಅಲ್ಲಿ ಗೊತ್ತಾಗುತ್ತೆ.
ನಾನು ಅದು ವಿಡಿಯೋ ನೋಡಿದ್ದೀನಿ, ಅವಾಗ ನಾನು ಬರೋಕ್ಕಾಗಿಲ್ಲ.
ಹೌದು ಸರ್, ಹೌದು ಸರ್,
ಆದರೆ ನನಗೆ ಅದು ನನಗೆ ಆ ದೇಗುಲದ ಮೇಲೆ ಮರ ಬೀಳೋದಾಗಲಿ, ಆ ಮರ ಹಿಂಗೆ ಹೋಲ್ಡ್ ಮಾಡಿ ಇರೋ ಇದು ನೋಡಿದ್ರೆ, ಆ ವಿಡಿಯೋ ನೋಡಿದ್ರೆ ನನಗೂ ಅನಿಸುತ್ತೆ ಅಮ್ಮನವರೇ ಬಂದು ತಡ ಹಿಡ್ದಂಗೆ, ಅಮ್ಮನವರೇ ಬಂದು ನಮ್ಮನ್ನೆಲ್ಲ ಕಾಪಾಡ್ತೀನಿ, ನಾನು ಇದ್ದೀನಿ ಮಕ್ಕಳ ನಿಮಗೆ ಅನ್ನೋ ರೀತಿಯಲ್ಲೇ ನನಗೆ ಕಾಣಿಸ್ತು.
ಹೌದು ಸರ್, ಖಂಡಿತ ಹೌದು ಸರ್, ಹೌದು ಸರ್,
ಅದಕ್ಕಾಗಿ ನಾನು ಬರೋ ತಡ ಆಯಿತು, ಯಾಕಂದರೆ ಊರಲ್ಲಿ ಇರಲಿಲ್ಲ, ಹಾಗಾಗಿ ನಾನು ಬರೋ ತಡ ಆಯಿತು.
ಹೌದು
ಈ ವಿಡಿಯೋ ಫುಟೇಜ್ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನಂತಂದರೆ, ನಾನು ಅಮ್ಮನವರು ಇಲ್ಲ ಅಂತ ಮೂರ್ಖವಾದನೆ ಮಾಡೋ ಮೂರ್ಖರಿಗೆ ಇದೊಂದು ಸಮಾಧಾನ.
ಸರ್. ಅದು ಮೂರ್ಖರು ಅನ್ನೋದಕ್ಕಿಂತ ಅವರು ಒಂದು ತಾಯಿ ಮಕ್ಕಳೇ ಸರ್.
ಹೌದು ಸರ್,
ಯಾಕಂತಂದರೆ ಅವರು ಯಾಕಂದರೆ ಈಗ ಹೇಳ್ಬೇಕಂತಂದರೆ ಒಂದು ತಾಯಿ ಮಕ್ಕಳೇ ಹೊಂದಾಣಿಕೆ ಬರಲ್ಲ, ಇಲ್ಲ ಹೊಂದಾಣಿಕೆ ಇಲ್ಲ ಪ್ರಪಂಚದಲ್ಲಿ.
ಹೌದು ಹೌದು.
ಹಂಗಿರೋದ್ನಾಗ ಅವ್ರ್ಯಾರೋ ನಾವ್ಯಾರೋ ನಮ್ಗೆ ಗೊತ್ತಿರಲ್ಲ.
ಹ್ಞೂ
ಈಗ ಒಬ್ರು ನೋಡ್ತಾ ಇದ್ರೆ ಇನ್ನೊಬ್ರು ಹೊಟ್ಟೆ ಉರಿ ಇರುತ್ತೆ.
ಹೌದು
ಹಾಗಾಗಿ ಏನೇನೋ ಮಾತಾಡ್ಕೊಂತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡ್ರೆ ಹುಚ್ಚರಾಗ್ಬಿಡ್ತೀವಿ ಸರ್.
ಹೌದು ಸರ್, ಹೌದು ಸರ್,
ಕೇಳಿಸ್ಕೊಂಬಾರ್ದು ಅದಕ್ಕೆಲ್ಲ. ಯಾಕಂದರೆ ನಾವು ಯಾವತ್ತೂ ಕೆಟ್ಟದಾಗ ಮಾತಾಡೋರ ಬಗ್ಗೆನೇ ಮಾತಾಡೋದು ತಪ್ಪಾಗುತ್ತೆ.
ಹೌದು ಸರ್,
ಇವಾಗ ಒಬ್ರು ಕೆಟ್ಟದಾಗ ಇದು ಮಾಡಿದ್ರೆ ಹತ್ತಾರು ಜನ ಒಳ್ಳೆ ಇದು ಮಾಡ್ತಾರೆ.
ಹೌದು.
ಅಮ್ಮನವ್ರ ಅದ್ಭುತ ಶಕ್ತಿ ಇದೆ, ತ್ರಿಶೂಲ ಪವಾಡದಲ್ಲಿ ಒಳ್ಳೆ ಉತ್ತರ ಸಿಗ್ತಾ ಇದೆ, ನಮ್ಗೆ ಚೆನ್ನಾಗಿದೆ ಅಂತ ಅದ್ರ ಬಗ್ಗೆನೇ ಮಾತಾಡ್ಬೋದಲ್ಲ ಸರ್.
ಹ್ಞೂ ಹೌದು ಹೌದು.
ಖಂಡಿತವಾಗಿ ಅದು ಅಮ್ಮನವ್ರ ಆಶೀರ್ವಾದದಿಂದ ಯಾರಿಗೇನು ತೊಂದರೆ ಆಗಲ್ಲ ಸರ್.
ಹ್ಞೂ ಹೌದು ಗುರುಗಳೇ, ನೀವು ಹೇಳಿದ್ದು ಸತ್ಯನೇ.
ಹೌದು ಸರ್,
ನಾವು ಇನ್ನು ಮುಂದೆ ಅವ್ರ ಬಗ್ಗೆ ಗಮನನೇ ಬಿಟ್ಬಿಡ್ತೀವಿ, ನಮ್ಮ ಅಮ್ಮನವ್ರ ಬಗ್ಗೆ ಮಾತ್ರ ನಾವು ಪ್ರಚಾರ ಮಾಡ್ಕೊಂಡು ಹೊರಡ್ತೀವಿ.
ಹೌದು ಸರ್, ಖಂಡಿತವಾಗಿ ಅದು ಅಷ್ಟು ಮಾತ್ರ ಮಾತಾಡಿದರೆ ನಮಗೂ ಒಳ್ಳೆಯದು ಸರ್.
ಹೌದು ಗುರುಗಳೇ.
ಅದಕ್ಕೆ
ಆಮೇಲೆ ಗುರುಗಳೇ, ಈ ಈ ಮರ ಬಿದ್ದೋದ್ಮೇಲೆ ನಾನು ಇದಕ್ಕೆ ಮುಂಚೆ ಒಂದು ಇದಕ್ಕೆ ಮುಂಚೆ ಒಂದು ಸರಿ ಬಂದಿದ್ದೀನಿ. ಮರ ಬಿದ್ದೋದ್ಮೇಲೆ ನಾನು ಬಂದಿದ್ದೀನಿ. ಬಂದಾಗ ಅಮ್ಮನವ್ರನ್ನ ಮರ ಕೆಳಗಡೆ ಇಟ್ಬಿಟ್ಟು ನೀವು ವಿಶೇಷವಾಗಿ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡಿದಿರ.
ಹೌದು ಸರ್.
ಆದರೆ ಈಗ ಅಮ್ಮನವ್ರಿಗೆ ಮತ್ತೆ ದೇಗುಲ ಅಂದರೆ ಏನು ಮಾಡ್ತೀರಾ?
ಸರ್ ಅದು ಬಂದು ವಿಶೇಷವಾಗಿ ಮಾಡೋದಕ್ಕಿಂತ ಅಮ್ಮನಿಗೆ ಅಲ್ಲಿ ಬಿದ್ದೋಯ್ತಲ್ಲ, ಹಾಗಾಗಿ ಬಿದ್ದಿದ್ರಿಂದ ಅಲ್ಲಿ ಜಾಗ ಇರಲಿಲ್ಲ.
ಹಾಂ ಹ್ಞೂ
ಹಾಗಾಗಿ ಇಲ್ಲೇ ಮರದ ಕೆಳಗಡೆ ಇಟ್ಟು ಪೂಜೆ ಮಾಡಿ ಎಲ್ಲ. ಅವತ್ತು ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಮೂ ಐದು ದಿವ್ಸಕ್ಕೆ ಅಮಾವಾಸ್ಯೆ ಇತ್ತು ಮಂಗಳವಾರ, ಹಾಗಾಗಿ ಮಾಡಲೇಬೇಕಾಗಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ನಿಲ್ಸಂಗಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಸಂಗಿಲ್ಲ. ಅದನ್ನು ಮಾಡಿ ಮುಗಿಸಿದ್ರಿ.
ಹಾಂ
ಮತ್ತು ಈಗ ಅಮ್ಮನ್ನ ಮತ್ತೆ ಇಲ್ಲಿ ದೇವಸ್ಥಾನ ಬೇರೆ ರೆಡಿ ಆಯ್ತು, ಈಗ ನೋಡ್ಬೋದಲ್ಲ, ಈಗ ಅದು ರೆಡಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಮ್ಮನ್ನಿಟ್ಟು ಕೂರಿಸಿದ್ದೀವಿ ಸರ್.
ಹಾಗೆ ಹಾಗೆ ಆವತ್ತು ಈ ಅಪಘಾತ ಆಯ್ತಲ್ಲ ಗುರುಗಳೇ, ಇಷ್ಟು ದೊಡ್ಡ ಅಪಘಾತ ಆದ್ರೇನು, ಇಷ್ಟು ಅಷ್ಟು ಜೋರಾಗಿ ಮಳೆ ಬಂದು ಅಷ್ಟು ಸಿಲ್ ಸಿಡಿಲು ಹೊಡೆದ್ರೇನು ಒಬ್ರಿಗೂ ಒಂದು ಗಾಯ ಆಗಿಲ್ಲ ಅಂತ ಆ ಮಾತು ಕೇಳಿ ನನಗೆ ತುಂಬ ತುಂಬ ಆನಂದ ಆಯಿತು ಗುರುಗಳೇ.
ಸರ್ ಎಲ್ಲರಿಗೂ ಅದೇ ಆಗಿರೋ ಸರ್.
ಹಾಂ
ಯಾಕಂದರೆ ಪಕ್ಕದರಲ್ಲಿ ಗಣಗ್ಲ ಅಂತಿದೆ, ನಮ್ಮೂರಿನ ಒಂದು ಮೂರ್ನಾಲ್ಕು ಟೆಂಟ್ ಇದೆ.
ಹಾಂ
ಅಲ್ಲಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಮೇಕೆ, ಒಂದು ಹೆಂಗಸು ತಿರೋದ್ರು, ಸೇಮು ಸಿಡ್ಲು ಹೊಡೆದು.
ಹಾಂ ಹಾಂ ಹಾಂ
ಇಲ್ಲಿ ನಮಗೆ ಇಲ್ಲಿ ಒಳಗಡೆ ಬಂದು ಅದು ಸಿಡ್ಲು ಹೊಡೆದು, ಆದರೆ ಅಮ್ಮನ ಪವರಿಂದ ಯಾರಿಗೇನು
ಏನೂ ಆಗಿಲ್ಲ. ಅದನ್ನು ನಾನು ಸಣ್ಣ ವಯಸ್ಸಿಂದ ಕೇಳಿಸ್ಕೊತಾ ಇದ್ದೀನಿ. ಸಿಡಿಲು ಹೊಡಿಯೋದನ್ನ ನೋಡಿದ್ರೇನು ಜನ ಉಳಿಯಲ್ಲ ಅಂತಾರೆ, ನೋಡಿರೋ ಪ್ರಾಣಿಗಳು ಉಳಿಯಲ್ಲ ಅಂತ ನಾನು ಕೇಳ್ಬಿಟ್ಟಿದ್ದೀನಿ.
ಹೌದು, ಖಂಡಿತ
ಕುರಿಗಳಾಗ್ಲಿ ಮೇಕೆಗಳಾಗ್ಲಿ ಸತ್ತೋಗ್ಬಿಡ್ತವೆ ಅಂತ. ನಾವು ಅವತ್ತು ಅವತ್ತು ದೇಗುಲದಲ್ಲಿ ಅಷ್ಟು ಜನ ಇದ್ರೇನು ಸಿಡಿಲು ಬಿದ್ರೇನು ಯಾರಿಗೂ ಏನೂ ಆಗಿಲ್ವಲ್ಲ.
ಸರ್. ಇದು ಬಂದು ಅಮ್ಮನವರು ದೇವನ್ ದೇವತೆಗಳ ಆಶೀರ್ವಾದ.
ಹಾಂ
ಇಲ್ಲಿ ನಡೀತಾ ಇರೋದು, ಇಲ್ಲಿ ಯಾರ್ದು ಏನಿಲ್ಲ.
ಹೌದು ಸರ್.
ಇಲ್ಲಿ ಇಲ್ಲಿ ನಾವು ಕೆಲಸಗಾರನೇ.
ಹ್ಞೂ
ಇಲ್ಲಿ ನಾನು ಪೂಜೆ ಮಾಡ್ಬೋದು, ಸೇವೆ ಮಾಡ್ಬೋದು, ಏನೇ ಮಾಡಿದ್ರು ಇಲ್ಲಿ ಕೆಲಸಗಾರನ ಅಮ್ಮನ ಹತ್ರ ನಾನು ಕೆಲಸಗಾರನೇ.
ಹೌದು ಗುರುಗಳೇ, ನೀವು ತುಂಬ ದೊಡ್ಡ ಮಾತು ಹೇಳ್ಬಿಟ್ರಿ.
ಇಲ್ಲ ಸರ್, ಖಂಡಿತ ನಾನು ಕೆಲಸಗಾರನೇ, ಅಮ್ಮನ ಹತ್ರ ನಾನು ಕೆಲಸಗಾರ.
ಹಾಂ ಹ್ಞೂ
ಹಾಗಾಗಿ ಇಲ್ಲಿ ದೈವಶಕ್ತಿಯಿಂದನೇ ನಡೀತಾ ಇದೆ, ಅರ್ಥ ಆಯ್ತಲ್ಲ.
ಹಾಂ
ಇಲ್ಲಿ ನಂದು ಅನ್ನೋದೇನಿಲ್ಲ, ಅಲ್ಲಿ ದೈವಶಕ್ತಿಯಿಂದನೇ ಇಲ್ಲಿ ಎಲ್ಲನೂ ನಡೀತಾ ಇದೆ.
ಹ್ಞೂ
ಹಾಗಾಗಿ ದೈವಾನ್ ದೇವತೆಗಳು ಇಲ್ಲಿ ಬಂದು ಕಾಪಾಡಿದ್ದಾರೆ.
ತುಂಬ ಧನ್ಯವಾದಗಳು ಗುರುಗಳೇ, ನಿಮ್ಮ ಅಮೂಲ್ಯವಾದ ಮಾಹಿತಿ ನಮಗೆ ನೀಡಿದ್ದಕ್ಕಾಗಿ ನಮ್ಮ ಪ್ರೇಕ್ಷಕರ ಕಡೆಯಿಂದ ನಮ್ಮ ನಮಸ್ಕಾರಗಳು.
ನಮಸ್ತೆ.
ಧನ್ಯವಾದ. ನೋಡಿ ವೀಕ್ಷಕರೇ, ಇಲ್ಲಿ ಅಮ್ಮನವರ ದೇಗುಲ ಶರವೇಗದಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಇಲ್ಲಿ ಪೇಂಟಿಂಗ್ ವರ್ಕ್ ಎಲ್ಲ ನಡೀತಾ ಇದೆ. ತುಂಬ ಅದ್ಭುತವಾಗಿ ನಿರ್ಮಿಸಿದ್ದಾರೆ ದೇಗುಲವನ್ನು. ತುಂಬ ದೊಡ್ಡದಾಗಿ ತುಂಬ ನೀಟಾಗಿ ಮಾಡಿದ್ದಾರೆ. ಹಾಗೆ ಅಮ್ಮನವರ ಅಭಿಷೇಕ ಮತ್ತು ಎಲ್ಲ ಕೈಂಕರ್ಯಗಳು ಎಲ್ಲ ಮುಗಿದಿದೆ. ಅಮ್ಮನವ್ರ ಸೇವೆ ಎಲ್ಲ ಮುಗಿಸಿ ಇಲ್ಲಿ ಗುರುಗಳಲ್ಲಿ ನಿಂತಿದ್ದಾರೆ. ಹಾಗೆ ಈ ದೇಗುಲ ಇಪ್ಪತ್ತ್ಮೂರನೇ ತಾರೀಕು ಅದ್ಧೂರಿಯಾಗಿ ಲೋಕಾರ್ಪಣೆ ಆಗುತ್ತೆ. ನಮಗೆ ಗುರುಗಳೆಲ್ಲ ಥರ ನಮಗೆ ಎಲ್ಲ ಮಾಹಿತಿ ನೀಡಿದ್ದಾರೆ. ಅವ್ರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಧನ್ಯವಾದ ಹೇಳ್ತಾ ನಾನು ಈ ವಿಡಿಯೋನ ಮುಂದುವರಿಸ್ತೇನೆ. ತುಂಬ ಧನ್ಯವಾದಗಳು. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ.
ಇದೇ ಜಾಗ ಎಲ್ಲೇ ಕೂತ್ಕೊಂಡಿದ್ದೆ.
ಹಾಂ
ಒಂದು ಮೂವತ್ತು ನಲ್ವತ್ತು ಜನ, ಅಂದರೆ ಇಲ್ಲಿ ಒಂದು ಇಪ್ ಇಪ್ ಒಂದು ಹದಿನೈದು ಇಪ್ಪತ್ತು ಜನ ಇಲ್ಲಿದ್ದೀವಿ, ಒಂದು ಹದಿನೈದು ಇಪ್ಪತ್ತು ಜನ ಅಲ್ಲಿ ಎಲ್ಲ ಇದ್ದಾವೆ.
ಹಾಂ ಹ್ಞೂ
ಅಲ್ಲಿ ಸಡನ್ನಾಗೆ ಮರ ಮೇಲೆ ಬಿತ್ತು.
ಹಾಂ
ಎಲ್ಲರಿಗೂ ಯಾರಿಗೂ ಏನಾಗಿಲ್ಲ.
ಹಾಂ
ಅಮ್ಮವ್ರ ವಿಗ್ರಹಕ್ಕೆ ಏನಾಗಿಲ್ಲ. ನಮ್ಮ ಭಕ್ತಾದಿರು ಮಕ್ಕಳಿದ್ದಾರೆ, ನಮ್ಮಂಥವ್ರು ಇದ್ದಾರೆ, ನಮ್ಗಂತ ವಯಸ್ಸಿದವರು ಇದ್ದಾರೆ.
ಹಾಂ
ಒಂದು ಚೂರು ಏಟಾಗಲಿ ಏನಾಗಲಿ ಏನೂ ಆಗಿಲ್ಲ.
ಹಾಂ
ಇದು ನಿಜವಾಗಿ ನಮಗೂ ಸಹ ಭಾಳ ಶಾಕ್ ಆಗಿಬಿಟ್ಟು ಇದು ಅಮ್ಮನ ಪವಾಡ. ಯಾಕಂದರೆ ಈ ಥರ ಬೇರೆ ಹತ್ರ ನಡೆದಿದ್ರಿಗಿನ ಅನಾಹುತಗಳು ಆಗ ಆಗಿರ್ಬೋದೇನೋ, ಬಟ್ ಇಲ್ಲಿ ಅಂತೂ ಏನೂ ಆಗಿಲ್ಲ. ಅದಕ್ಕೆ ಮತ್ತೆ ಈ ವಾರ ಬಂದಿದ್ದೀವಿ ನಾವು. ಅಮ್ಮ ಅಮ್ಮನ ಮೇಲೆ ವಿಶ್ವಾಸ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ.
ಸೊ ನೀವೇ ಫೋನ್ ಮಾಡ್ಕೊಂಬಂದ್ರಾ ಇಲ್ಲ ಸ್ವಾಮಿಗಳೇ ಫೋನ್ ಮಾಡಿದ್ರಾ?
ಇಲ್ಲ ಇಲ್ಲ, ಯಾ ಸ್ವಾಮಿಗಳು ಏನು ಫೋನ್ ಮಾಡಿಲ್ಲ, ನಾವೇ ಫೋನ್ ಮಾಡ್ಕೊಂಡು ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದೀವಿ ನಾವು.
ಹಾಂ ಹಾಂ
ಅಂದರೆ ಹಾಂ,
ಸರ್, ಮರ ಬಿ ಮರ ಬಿದ್ದಾಗ ದೇವಸ್ಥಾನದಲ್ಲಿ ಒಟ್ಟು ಎಷ್ಟು ಜನ ಇದ್ದರು ಸರ್?
ಈ ದೇವಸ್ಥಾನಕ್ಕೆ ಅಂದರೆ ಈ ಇಷ್ಟು ಇದ್ರೊಳಗೆ ಒಂದು ಹದಿನೆಂಟು ಇಪ್ಪತ್ತು ಜನ ಇರ್ಬೋದು ಸರ್. ಇಲ್ಲಿ ಹೊರಗಡೆ ಒಂದು ಹದಿನೈದು ಇಪ್ಪತ್ತು ಜನ ಇದಾವಲ್ಲ.
ಹ್ಞೂ ಹ್ಞೂ
ಇಲ್ಲ, ಹಾಂ, ಹಾಂ ಹಾಂ ಟೋಟಲ್ ಬಂದು ಅವ್ರು ಮೂವತ್ತು ನಲ್ವತ್ತು ಜನ ಇದ್ದಾರೆ ಎಲ್ಲರೂ.
ಮೂವತ್ತು ಜನ.
ಮೂವತ್ತು ನಲ್ವತ್ತು ಜನ ಇದ್ದರು ಮರ ಬಿದ್ದಿದ್ದ ಟೈಮಲ್ಲಿ.
ಜನ ಇದ್ದಾರೆ, ಮೂವತ್ತು ಜನ ಮರ ಬಿದ್ದ ಟೈಮ್.
ಸಮಯ ಸುಮಾರು ಎಷ್ಟೊತ್ತಾಗಿರ್ಬೋದು ಸರ್?
ಸರ್, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಬಟ್ ಒನ್ ತರ್ಟಿನಿಂದ ಟೂ ಆ ಟೈಮಲ್ಲಿ ಆಗಿದ್ದು, ಮಧ್ಯಾಹ್ನ ಮಧ್ಯಾಹ್ನ ಏನಾಗಿದ್ದು.
ಹಗಲೊತ್ತಲ್ಲೇ ಆಗಿರೋದು ಇದು. ಹ್ಞೂ
ಯಾಕಂದರೆ ಎಲ್ಲ ಬೆಲ್ಲ ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಭಾಳ ಮಳೆ ಬರ್ತಿದ್ದು.
ಹ್ಞೂ
ನಾವು ನಾನು ಅಲ್ಲಿದ್ದೆ, ಮಳೆ ಜಾಸ್ತಿ ಬರ್ತದೆ ಅಂತ ಹೇಳಿ ಮತ್ತೆ ಸ್ಟೂಲ್ ಹಾಕ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡೆ.
ಹ್ಞೂ
ನಮ್ಮ ಮುಂಚೆ ಒಂದು ಅಮ್ಮನವ್ರು ಕೂತ್ಕೊಂಡಿದ್ದರು, ಅವ್ರ ಮುಂಚೆನೇ ಮರ ಹಿಂಗೆ ಹಿಂಗೆ ಹೋಗಿದ್ದದು.
ಹ್ಞೂ ಹ್ಞೂ ಇದೇ ಮರ ಅಲ್ವಾ ಸರ್ ಬಿದ್ದಿದ್ದು?
ಹಾಂ, ಇದೇ ಮರ.
ಹಾಂ.
ಆಮೇಲೆ ನಾನು ಹೊರಗಡೆ ಇಲ್ಲಿಂದ ಹೋಗಿದ್ಮೇಲೆ ನಾನು ಒಂದು ವಿಡಿಯೋ ತಗೊಂಡಿದ್ದೀನಿ.
ಹ್ಞೂ
ನಾವು ಒಂದು ಹಾಫ್ ಆನ್ ಅವರ್ ಶಾಕ್ ಆಗಿಬಿಟ್ಟಿದ್ದು ನಾವೆಲ್ಲ, ಯಾರಿಗೇನಾಗಿಲ್ಲಲ್ಲ, ಅದು ನಮಗೆ ಸ್ವಲ್ಪ ಅಮ್ಮವರಿಂದ ನಮಗೆಲ್ಲರಿಗೂ ಸಂತೋಷ ಆಗಿದ್ದು ಅಷ್ಟೆ.
ಹ್ಞೂ ಹಾಂ, ಅಮ್ಮನವ್ರು ನಿಮ್ಮನ್ನು ಒಟ್ಟಿನಲ್ಲಿ ಕಾಪಾಡಿದ್ದಾರೆ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನಂತೂ, Hundred percent ಹೇಳ್ತೀನಿ.
Hundred hundred percent. ಹ್ಞೂ ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ, ಈಗ ಇದೇ ಜಾಗ ಅಮ್ಮ ಇಲ್ಲ, ಒಂದು ನಿಮ್ಮ ಏನಂತೀರ ಒಂದು ತೋಟ ಮನ್ನಾಗಲಿ ಈ ಥರ ಒಂದು ರೂಮ್ ಆಗಲಿ, ಇಲ್ಲ ಒಂದು ಹೋಟೆಲ್ ಆಗಲಿ, ಇಲ್ಲ ಯಾವ್ದಾರ ಗೆಸ್ಟ್ ಹೌಸ್ ಥರ ಇದ್ದರೆ ಇಷ್ಟು ದೊಡ್ಡ ಮರ ಬಿದ್ದರೆಗಿನ ನೀವೇ ಅರ್ಥ ಮಾಡ್ಕೊಂಬಿಡಿ ಅನಾಹುತ ಎಷ್ಟಾಗಿರ್ಬಾರ್ದು ಅಷ್ಟು ಜನ ಇದ್ದರೆ.
ಹ್ಞೂ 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 ಏನೂ ಇರಲ್ಲ. ಹ್ಞೂ
ಇದು ಹಂಡ್ರೆಡ್ ಪರ್ಸೆಂಟ್.
ಸರ್, ನೀವೀಗ ಆಂಧ್ರದಿಂದ ಬಂದೀನಿ ಅಂತ ಹೇಳ್ತಿದ್ರಲ್ವಾ, ನಿಮ್ಗೆ ಈ ದೇವಸ್ಥಾನ ಸಮಾಚಾರ ಹೇಗೆ ಗೊತ್ತಾಯಿತು?
ಹೌದು ಹೌದು, ನಾನು ಯೂಟ್ಯೂಬ್ ನೋಡ್ಕೊಂಡು ಬಂದೆ. ನಾನು ನನಗೆ ಸ್ವಲ್ಪ ತೊಂದರೆಗಳಿದ್ದಾವೆ, ಆ ತೊಂದರೆಗಳು ಇಲ್ಲಿಂದ ಪರಿಹಾರ ಸಿಗತ್ತೇನೋ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಬಂದೆ.
ಯೂಟ್ಯೂಬಲ್ಲಿ. ಹ್ಞೂ ಹ್ಞೂ ಹ್ಞೂ
ಬಟ್ ಮೊನ್ನೆ ಶುಕ್ರವಾರ ನೋಡಿದ ಮೇಲೆ ನನಗೆ ಇನ್ನೂ ಸ್ವಲ್ಪ ನಂಬಿಕೆ ಜಾಸ್ತಿ ಆಯಿತು. ಬಂದು ಹೋಗಿದ್ರೆ ನನಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಅಷ್ಟೇ.
ತುಂಬ thank you sir.
ಇದೇ ರೀತಿ ಹೆಚ್ಚು ವೀಡಿಯೋಸ್ಗಾಗಿ please subscribe Manju zero nine.